ನಟ Upendra ದಂಪತಿಯ ಮೊಬೈಲ್ ಹ್ಯಾಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಹಾರ್ ಮೂಲದ ಆರೋಪಿ ವಿಕಾಸ್ ಕುಮಾರ್ನನ್ನ ಬಂಧನ ಮಾಡಲಾಗಿದೆ. ಸೈಬರ್ ವಂಚನೆಯನ್ನ ಮಾಡಿ ಹಣವನ್ನ ದೋಚಿದ್ದ ಆರೋಪಿ. ಇನ್ನು ಈ ಹಿಂದೆಯೂ ಕೂಡ ನಟ Upendra ಹಾಗೂ ದಂಪತಿಯ ಮೊಬೈಲ್ ಅನ್ನ ಹ್ಯಾಕ್ ಮಾಡಲಾಗಿತ್ತು. ಈ ಹ್ಯಾಕ್ ಮಾಡುವಂತಹ ಮಾಡಿದ ಸಂದರ್ಭದಲ್ಲಿ ಸದಾಶಿವನಗರ ಪೊಲೀಸರಿಂದ ಆರೋಪಿ ವಿಕಾಸ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಆನ್ಲೈನ್ನಲ್ಲಿ ಕೆಲ ವಸ್ತು ಬುಕ್ ಮಾಡಿದ್ದ ಪ್ರಿಯಾಂಕಾ. ಇನ್ನು Upendra ಪತ್ನಿ ಪ್ರಿಯಾಂಕಾಗೆ ಮೊಬೈಲ್ಗೆ ಲಿಂಕ್ ಬಂದಿತ್ತು. ಲಿಂಕ್ ಕ್ಲಿಕ್ ಮಾಡಿದ್ದಕ್ಕೆ ಮೊಬೈಲ್ ವಾಟ್ಸಪ್ ಹ್ಯಾಕ್ ಕೂಡ ಆಗಿತ್ತು. ಇನ್ನು ಸದ್ಯ ಆರೋಪಿ ವಿಕಾಸ್ನನ್ನ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಒಂದ್ ಕಡೆ ನೋಡ್ತಾ ಇರ್ಬೋದು, ನಟ Upendra ದಂಪತಿಯ ಈ ಹಿಂದೆ ಎರಡು ತಿಂಗಳ ಹಿಂದೆ ಮೊಬೈಲ್ ಹ್ಯಾಕ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರೆಲ್ಲರೂ ಇವರಿಬ್ರು ಕೂಡ ಸದಾಶಿವನಗರ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾರೆ. ಆನ್ಲೈನ್ನಲ್ಲಿ ಕೆಲ ವಸ್ತು ಬುಕ್ ಮಾಡಿದ್ರು ಪ್ರಿಯಾಂಕಾ ಅವರು. ಪ್ರಿಯಾಂಕಾ ಆ ಕಡೆಯಿಂದ ಕಾಲ್ ಬಂದಿದ್ದಕ್ಕೆ ಒ ಟಿ ಪಿ ಹೇಳಿ ಅಂತ ಹೇಳಿರ್ತಾರೆ. ಒ ಟಿ ಪಿಯನ್ನ ಕೂಡ ಇವರು ಹೇಳಿರ್ತಾರೆ. ಸಾಕಷ್ಟು ಹಣವನ್ನ ಕೂಡ ಈ ಸೈಬರ್ ಕ್ರೈಮ್ಗಳಿಂದ ಕಳ್ಕೊಂಡಿರ್ತಾರೆ. ಈ ಸೈಬರ್ ಕ್ರೈಮ್ ಸೈಬರ್ ವಂಚನೆಯನ್ನ ಮಾಡಿ ಹಣವನ್ನ ಈ ಆರೋಪಿ ದೋಚಿ ದೋಚಿದ್ದ.
ಬಗ್ಗೆ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಯಾರೋ ಬಂದಿದ್ರು ನಮ್ಮ ಸ್ನೇಹಿತರೊಬ್ರು. ಈ ಸೈಬರ್ ಕ್ರೈಮ್ ಬಗ್ಗೆನೇ ಒಂದು ಕತೆ ಸಿನಿಮಾ ಮಾಡಬೇಕಾಗಿತ್ತು. ಅದು ಹೆಂಗೆ ಅಂದ್ರೆ ಅದು ನಮ್ಮ ಜೀವನದಲ್ಲಿ ನಡೀತದೆ ನನಗೆ ಗೊತ್ತಿಲ್ಲ. ಸಿ ತುಂಬ ಚೆನ್ನಾಗಿ ಅದನ್ನ ಎಲ್ಲ ರಿಸರ್ಚ್ ಮಾಡಿ ಒಬ್ರು ಸ್ಕ್ರಿಪ್ಟ್ ಮಾಡಿದ್ರು. ಇದೇ ಆರ್ ಚಂದ್ರು ಅವ್ರು ಪ್ರೊಡ್ಯೂಸ್ ಮಾಡಿ ಒಬ್ರು ಸಿನಿಮಾ ಮಾಡಬೇಕಾಗಿತ್ತು, ಗುರು ಅಂತ. ಸೊ ಅದು ಏನೇನೋ ಹೇಳಿದ್ರು ಅವ್ರು, ಕಮರ್ಷಿಯಲ್ ಕಾಂಬೋಡಿಯಲ್ಲಿ ಕೂತಿರ್ತಾರೆ, ಅಲ್ಲಿಂದ ಇದು ಮಾಡ್ತಾರೆ, ಹಾಗೆ ಹೇಗೆ ಅಂತ. ಒಂದು ಆಗಿದ್ದೇನೆಂದ್ರೆ, ಒಂದಿನ ಬೆಳಿಗ್ಗೆ ಮಾರ್ನಿಂಗು ಏನಂದ್ರೆ ಹೆಂಗೆ ಹಿಡಿತಾರೆ ಅಂದ್ರೆ, ಅವ್ರು ಫಸ್ಟು ಫಸ್ಟು ಹೌಸ್ ವೈಫ್ಸ್ಗೆ ಫೋನ್ ಮಾಡ್ತಾರೆ. ಏನೋ ಮಾಡಿಬಿಟ್ಟು ನೀವೊಂದೇನೋ ಒಂದು ಬುಕ್ ಮಾಡಿದ್ದೀರಾ ಅಂತ ಕೇಳ್ತಾರೆ, ಯಾವುದೋ ಒಂದು ಐಟಮ್. ಇಲ್ಲಲ್ಲ, ನಾವೇನು ಮಾಡಿಲ್ಲ ಅಂದ್ರೆ ಇಮಿಡಿಯೇಟ್ ಕಟ್ ಮಾಡ್ಬಿಡ್ತಾರೆ, ಅವ್ರು ಟೈಮೇ ವೇಸ್ಟ್ ಮಾಡಲ್ಲಂತೆ. ಹಾಂ ಹೌದು ಮಾಡಿದ್ದೀವಿ ಅನ್ಕೊಳ್ಳಿ, ಪಟ್ಟಂತ ನೋಡಿ ನಿಮ್ಮ ಮನೆ ಹುಡುಕ್ತಾ ಇದ್ದಾರೆ, ಈ ನಂಬರ್ಗೆ ಫೋನ್ ಮಾಡಿ, ಅವ್ನು ಬಂದು ನಿಮ್ಮ ಮನೆ ಅಡ್ರೆಸ್ ಸಿಗ್ತಿಲ್ಲ ಅಂತ ಒಂದು ನಂಬರ್ ಬರುತ್ತೆ. ಅದರಲ್ಲಿ ಇವ್ರಿಗೆ ಗೊತ್ತಾಗಿಲ್ಲ, ಹ್ಯಾಶ್ ಟ್ಯಾಗು ಸ್ಟಾರು ಎಲ್ಲ ಇದೆಯಲ್ಲ, ಇವ್ರು ಟ್ರೈ ಮಾಡಿದ್ದಾರೆ. ಇಮಿಡಿಯೇಟಾಗಿ ಅದನ್ನು ಈ ವಾಟ್ಸಪ್ನ ಇದು ಮಾಡ್ತಾರೆ ಗೊತ್ತಾ, ಆ ಥರ ಹ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕಾಲ್ ಫಾರ್ವರ್ಡಿಂಗ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅಲ್ಲಿಂದ ವಾಟ್ಸಪ್ ವರ್ಕ್ ಆಗಲ್ಲ, ಯಾರು ಫೋನ್ ಮಾಡಿದ್ರು ನಮಗೆ ಬರಲ್ಲ, ಕಾಲ್ ಫಾರ್ವರ್ಡಿಂಗ್ ಆಗ್ಬಿಟ್ಟಿರುತ್ತೆ. ಅರ್ಥ ಆಯ್ತಾ? ಅವಾಗ ಏನಾಗುತ್ತೆ, ಬೇರೆಯವ್ರಿಗೆ ಮೆಸೇಜ್ ಹೋಗ್ತಾ ಇರುತ್ತೆ, ನನಗೆ ಪ್ರಾಬ್ಲಮಲ್ಲಿ ಇದ್ದೀನಿ, ನಾನು ಅರ್ಜೆಂಟ್ ದುಡ್ಡು ಕಳಿಸು ಅಂತ. ಅವ್ರು ಏನು ಪ್ರಾಬ್ಲಮ್ ಟ್ರೈ ಮಾಡಿದ್ರೆ ನಿಮ್ಮ ನಂಬರ್ ಸಿಗ್ತಿರಲ್ಲ. ಅವಾಗ ಏನು ಅನ್ಕೊಂತಾರೆ, ಏನೋ ಪ್ರಾಬ್ಲಮ್ ಆಗಿರ್ಬೋದು, ಏನಕ್ಕೆ ಅವ್ರು ಕೇಳ್ತಾರೆ ಅಂತ ಕೆಲವರು ದುಡ್ಡು ಕಳಿಸ್ಬಿಡ್ತಾರೆ. ಸೊ ಈ ಥರ ಆಗಿತ್ತು. ಇಮ್ಮಿಡಿಯೇಟಾಗಿ ಏನಾಯಿತು, ಒಬ್ಬರು ಅವರ ಪ್ರಿಯಾಂಕಾ ಅವ್ರ ಬ್ರದರ್ ಇಮ್ಮಿಡಿಯೇಟಾಗಿ ಫೋನ್ ಮಾಡಿ ನಿಮ್ದು ಹ್ಯಾಕ್ ಆಗಿದೆ ಅಂತ. ಅವ್ನು ತುಂಬ ಸ್ಮಾರ್ಟ್ ಇದ್ದ, ನಾವು ಯಾವುದೋ ಗಡಿಬಿಡಿಲಿದ್ವಿ, ಫೋನ್ ಮಾಡಿ ಇಮ್ಮಿಡಿಯೇಟಾಗಿ ಹ್ಯಾಕ್ ಆಗಿದೆ, ಇಮಿಡಿಯೇಟ್ ಇದು ಮಾಡಿ ಅನ್ಕೊಳ್ಳಿ, ನಾವು ಇಮಿಡಿಯೇಟ್ ಲೈವ್ ಮಾಡಿದ್ವಿ. ಸೊ ಆಮೇಲೆ ಇಮಿಡಿಯೇಟ್ ಕಂಪ್ಲೇಂಟ್ ಮಾಡಿದ್ವಿ. ಅದೇ ಇವ್ರು ಹೇಳ್ತಿರೋದು ಒನ್ ಅವರ್, ಆ ಗೋಲ್ಡನ್ ಅವರ್ ಇದೆಯಲ್ಲ, ಇಮಿಡಿಯೇಟಾಗಿ ಮಾಡಿ ಬ್ಯಾಂಕ್ಗೆ ನೀವು ಇದು ಮಾಡ್ಬಿಟ್ಟ ಅಂದರೆ ಇಮಿಡಿಯೇಟಾಗಿ ಅದು ಎಲ್ಲಿ ಟ್ರಾನ್ಸಾಕ್ಷನ್ ಆಗಿತ್ತೋ ಅದನ್ನು ಹೋಲ್ಡ್ ಮಾಡ್ತಾರೆ. ಸೊ ಅದು ಸ್ವಲ್ಪ ಈಸಿ ಆಯಿತು. ಸೊ ಅದಕ್ಕೆ ಅವ್ರು ರಿಕ್ವೆಸ್ಟ್.